ಅಲ್ಲ, ಕೆಲ್ಸಕ್ಕೆ ಹೋಗ್ಕರಿ ಕೆಲ್ಸಕ್ಕೆ ಹೋಗ್ಕರಿ, ಮನ್ಯಾಗ ಒಂದು ಈಟ್ರ ಸಂತಿಗೆ ರೊಕ್ಕ ಕೊಡೋದು, ಮನೆಗೆ ಖರ್ಚು ಮಾಡೋದು, ಬರೇ ನಿಮ್ದು ಖರ್ಚು ಮಾಡ್ಕೋತೀರಿ. ಏನು ಮಾಡಕತ್ತೀರಿ? ದುಡ್ದು ರೊಕ್ಕ ಎಲ್ಲ ಏನು ಮಾಡಕತ್ತೀರಿ ಹೇಳ್ರಿ? 1 ರೂಪಾಯಿ ಇಲ್ಲ. ಅವ್ನು ನೋಡ್ರಿ ದೊಡ್ಡವ ಪ್ರವಾಸಕ್ಕೆ ಹೋಗಿ ಈಗ ಹೆಂಡತಿ ಮನೆಗೆ ಹೋಗಿ ಹೆಂಡ್ತಿನ ಕರ್ಕೊಂಡು ಇತ್ತು ಬರಾಕತ್ತಾನ. ಹಾಂ, ಇಲ್ಲಿ ಮನ್ಯಾಗ ಸಂತಿ ನೋಡ್ರಿ ಬಿಡಗಾಸಿಲ್ಲ. ಇವ್ ನೋಡಿ ಏನು ಮಾಡತ್ತಾನ ಅನ್ನೋದು ಗೊತ್ತಿಲ್ಲ. ಅನ್ನ ಬರ್ತಾನ ರೊಕ್ಕ ಮುಟ್ಟೋದಿಲ್ಲ ಅಂತ ಇವ್ ಅಂತಾನ. ಹಾಂ, ನಾ ಏನು ಮಾಡಲಿ ಹೇಳಿ? ಇಲ್ಲಿ ಮನ್ಯಾಗ ಕಾಯಿಪಲ್ಲೆ ಅನ್ನೋದು ಏನಿಲ್ಲ. ಯಾವತ್ತೂ ನಮ್ಮ ಮನ್ಯಾಗ ಹಿಂಗೆ ಬಂದಿರ್ಕಿಲ್ಲ. ನೀವು ಏನು ಮಾಡಕತ್ತೀರಿ? ದುಡ್ದು ರೊಕ್ಕ ಇಲ್ಲ, ದುಡ್ದು ರೊಕ್ಕ ಇಲ್ಲ, ಏನು ಮಾಡಕತ್ತೀರಿ ಹೇಳ್ರಿ? ನಮಸ್ಕಾರ ಫ್ರೆಂಡ್ಸ್, ಇದೇ ನೋಡಿ ನಮ್ಮನೆ ಗೃಹ ಪ್ರವೇಶದ ಪೂಜೆ. ನಾನು ಇಲ್ಲೇ ಹಿಂದ್ಗಡೆ ನಿಂತಿದ್ದೆ ನೋಡಿ. ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸೀರೆನೇ ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇತ್ತು? ಫೋಟೋ ತೊಗೊಳಕ್ಕಾಗಲಿಲ್ಲ ನನಗೆ, ಯಾಕಂದರೆ ಮನೇಲಿ ಕೆಲಸನೇ ಭಾಳ ಆಗ್ಬಿಟ್ಟಿತ್ತು. ಎಲ್ಲ ಪೂಜೆ ಸಂಪೂರ್ಣವಾಗಿ ಚೆನ್ನಾಗಿ ನಡೀತು. ಮನೆಯ ವಾಸ್ತುಶಾಂತಿನೂ ಚೆನ್ನಾಗಿ ನಡೀತು. ಅದಾದಮೇಲೆ ಮನೆ ಕೆಲಸ ಅಂತೂ ನೀವು ಹೇಳ್ತೀರಲ್ಲ, ಶುಕ್ರವಾರ ಮನೆ ಪೂಜೆ ಆಗಿದ್ದು ನಿನ್ನೆಗೆ 8 ದಿನ ಆಗೋಯ್ತು. ಮನೆ ಪೂಜೆ ಆದಮೇಲೆ ನೀವು ಮಾತಾಡ್ತೀರಾ, ಬರೀ ಮಾತೇ ಆಗುತ್ತೆ ನಿಮ್ಮದು, ವೀಡಿಯೋನೇ ಹಾಕಲ್ಲ, ಬರೀ ಮಾತಂತೀರಾ. ಇವತ್ತು ಒಂದಿನ ಮಾತಾಡ್ತೀನಿ, ಇನ್ನು ಮೇಲೆಲ್ಲ ಹೊಸ ಸ್ಟೈಲಾಗಿ ಬರುತ್ತೆ. ಸೀರೆ ಬಗ್ಗೆ ವೀಡಿಯೋ ಹಾಕೋದಿಲ್ಲ ಹಾಗೆ, ಮತ್ತು ನಿಮಗೆ ಯಾವುದೇ ರೀತಿಯಾದಂಥ ಮಾತುಗಳು ಬರಲ್ಲ, ಬರೀ ವೀಡಿಯೋ ಹಾಕ್ಕೊತ ಹೋಗ್ತೀನಿ. ಹೊಸ ಮನೇಲಿ ಹೊಸ ಥರ ವೀಡಿಯೋನೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾವ್ಯಾವ ಥರ ಹೆಂಗೆ ಹೆಂಗಿರುತ್ತೋ ನಿಮಗೆ ನೋಡೋಕೆ ಇಂಟ್ರೆಸ್ಟಾಗಿ ಬರೋಂಥ ವೀಡಿಯೋನ ಹಾಕ್ತೀನಿ. ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಯಾಕೆ ವೀಡಿಯೋ ಹಾಕಿಲ್ಲ ಅನ್ನೋದಕ್ಕೆ ಕಾರಣನೇ ಹೇಳ್ತೀನಿ, ಕೇಳಬೇಕು. ಇಲ್ಲಾಂದರೆ ನೀವು ಎಷ್ಟು ದಿನ ಯಾಕೆ ಹಾಕಿಲ್ಲ, ಇಷ್ಟು ದಿನ ಯಾಕೆ ಹಾಕಿಲ್ಲ ಅಂತ ಕಮೆಂಟೇ ಹಾಕ್ತಿರ್ತೀರ. ಅದಕ್ಕೆ ಇದು ನೋಡಿ, ವಾಸ್ತುಶಾಂತಿ ನಮ್ಮ ಮನೆದು ಶುಕ್ರವಾರ ಕಂಪ್ಲೀಟ್ ಆಯಿತು. ಎಲ್ಲ ಸಂಪೂರ್ಣವಾಗಿ ಚೆನ್ನಾಗಿ ಆಯಿತು. ಶನಿವಾರ ದಿನ ನಾವು ಎಲ್ಲ ಆ ಪಾರಿಶ್ವಾಡದಲ್ಲಿ ಇದ್ದು ಅಲ್ಲ, ಅಲ್ಲಿದೆಲ್ಲ ಜೋಡಣೆ ನಮ್ಮದು ಮನೆಗೆ ಎಲ್ಲ ಜೋಡಣೆನ ನಾವು ತೊಗೊಂಡು ಬಂದು, ಶನಿವಾರ ಆಗಲಿಲ್ಲ, ಸಂತೆ ಇರೋ ಕಾರಣ ಅಲ್ಲಿ ಆಗಲಿಲ್ಲ. ನಾವು ರವಿವಾರ ತಂದ್ವಿ. ರವಿವಾರ ಬೆಳಗ್ಗೆ ನಮ್ಮ ಅವ್ವನೂ ಇಲ್ಲೇ ಇದ್ಲ. 10 ಗಂಟೆಗೆ ನಾವು ಹೋಗಿ ಶನಿವಾರ ಜೋಡಣೆ ತರಕತ್ತ ಸಂಜೆ 5 ಗಂಟೆ ರವಿವಾರ ಆಯಿತು. ರವಿವಾರ ತೊಗೊಂಡು ಬಂದು ಇಟ್ಟ ರಾತ್ರಿ ಜೋಡ್ಸೋಕ್ಕೆ ಆಗಲಿಲ್ಲ, ಸುಸ್ತಾಗ್ಬಿಡ್ತು. ನಾಳೆ ಜೋಡ್ಸೋಣ ಅಂತ ಅಡುಗೆ ಅದು ಮಾಡಿಕೊಂಡು ಊಟ ಮಾಡಿಕೊಂಡು, ಬಟ್ಟೆ ಬೇರೆ ಇತ್ತು ಒಗೆಯೋದು 3-4 ದಿನದ್ದು, ರಾತ್ರಿ ಎಲ್ಲ ಒಗೆದು ಮಿಷಿನ್ಗೂ ಸ್ವಲ್ಪ ಹಾಕಿ, ಎಲ್ಲ ಹೊಸ ಬಟ್ಟೆ ಇರುತ್ತಲ್ಲ ಕಲರ್ ಹೋಗುತ್ತೆ ಅಂತ ಮಿಷಿನ್ಗದು ಹಾಕೆಲ್ಲ ಇದು ಮಾಡಿದ್ವಿ. ಯಾಕೆ ಇದನ್ನೆಲ್ಲ ಪುರಾಣ ಹೇಳತ್ತೀರ ಅನ್ಬೇಡಿ, ಮುಂದೆ ಒಂದು ಸೀರಿಯಸ್ ಆಗಿರೋ ವಿಷಯ ಇದೆ, ಏನಾಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಈ ಕಾರು ಆಕ್ಸಿಡೆಂಟ್ ಆಗಿದೆ. ರವಿವಾರ 11 ಗಂಟೆಗೆ ಆಕ್ಸಿಡೆಂಟ್ ಆಗಿದೆ. ನನ್ನ ಮನೆಯವರೇ ಒಬ್ಬರಿಗೆ ಆಗಿರೋವಂಥದ್ದಿದೆ ಆಕ್ಸಿಡೆಂಟು. ನನ್ನ ಮನೆಯಲ್ಲೇ ಅಂತಲೇ ತಿಳ್ಕೊಳ್ಳಿ, ಯಾಕಂದರೆ ನನ್ನ ತವರು ಮನೆಯಲ್ಲಿ ಆಗಿರುವಂಥ ಆಕ್ಸಿಡೆಂಟ್ ಇದು. ತುಂಬ ಪೆಟ್ಟು ಬಿದ್ದಿದೆ, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ರವಿವಾರ ಆಗಿತ್ತು. ರವಿವಾರ 11:30ಗೆ ಅಪ್ಪನಿಂದ ಫೋನ್ ಬಂತು, ಈ ಥರ ಆಗಿದೆ ಅಂತ ಕೇಳಿ ಶಾಕ್ ಆಗಿದ್ದು. ಇನ್ನೂವರೆಗೂ.
ನನಗೆ ಅದನ್ನು ಅರಗಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅದಕ್ಕೆ ವೀಡಿಯೋ ಮಾಡಿಲ್ಲ. ಯಾರು ಏನು ಅಂತ ಕೇಳೋಕೆ ಹೋಗ್ಬೇಡಿ, ಇಷ್ಟೇ ಮಾತ್ರ ನಾನು ಹೇಳಬಲ್ಲೆ. ವೀಡಿಯೋದಲ್ಲಿ ಇದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ. ಆದರೆ ಜೀವಕ್ಕೇನೂ ತೊಂದರೆ ಆಗಿಲ್ಲ. ತಾಯಿ ಕನ್ನಮ್ಮನ ಆಶೀರ್ವಾದದಿಂದ ಕಾರ್ ಗಾಡಿ ಈ ಥರ ನುಚ್ಚು ಆದ್ರೂ ಅವ್ರಿಗೆ ಯಾವುದೇ ರೀತಿಯಂಥ ತೊಂದರೆ ಜೀವಕ್ಕೆ ಆಗಿಲ್ಲ. ಆದರೆ ಏಟುಗಳು ಮಾತ್ರ ಆಗಿದ್ದಾವೆ. ಚೇತರಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಮಯಗಳು ಬೇಕಾಗುತ್ತೆ, ಚೇತರಿಸ್ಕೋತಾರೆ. ಆದರೆ ಮಾತ್ರ ಸ್ವಲ್ಪ ಇದು ಇರುತ್ತಲ್ವ ಮನಸ್ಸಿಗೆ ನೋವು, ನನ್ನ ತವ್ರ ಮನೇಲಿ ಆಗಿರೋವಂಥದ್ದು. ಹಂಗಾಗಿ ನಾನು ಇದನ್ನು ಯಾರಿಗೂ ಹೇಳೋಕ್ಕಾಗಲ್ಲ. ಅಷ್ಟು ಕರಳು ಕಿತ್ತು ಬಂದ ಅಂತ ನನ್ನ ಸಂದರ್ಭ ಹೀಗಿದೆ. ಯಾಕಂದರೆ ಅದನ್ನು ಮಾತಾಡೋಕ್ಕೂ ಆಗ್ತಾಯಿಲ್ಲ, ಹೇಳೋಕ್ಕೂ ಆಗ್ತಾಯಿಲ್ಲ. ಅಷ್ಟು ಕೆಟ್ಟ ಪರಿಸ್ಥಿತೀಲಿ ನಾನಿದ್ದೀನಿ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ವಿಡಿಯೋ ಈಗಲೂ ಮಾಡಬಾರ್ದಿತ್ತು, ಆದರೆ ನೀವು ಪದೇ ಪದೇ ಕಮೆಂಟ್ ಹಾಕ್ತಾಯಿದ್ರಿ, ಯಾಕೆ ವಿಡಿಯೋ ಹಾಕ್ತಾಯಿಲ್ಲ, ಮನೆ ಓಪ್ನಿಂಗ್ ಇನ್ನೂ ಮುಗ್ದಿಲ್ವಾ, ಹಂಗೆ ಹಿಂಗೆ ಅಂತ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಮನೆ ಓಪ್ನಿಂಗ್ ಮುಗಿದು ಶುಕ್ರವಾರ ಮನೆ ಓಪ್ನಿಂಗ್ ಆಗಿದ್ದು, ಶನಿವಾರ ಎಲ್ಲ ಸಂತೆ ಇರೋದ್ರಿಂದ ಸಾಮಾನ್ಯ ಏನು ಬಾಂಡೆ ಸಾಮಾನು ತರಲೇ ಇಲ್ಲ. ರವಿವಾರ ತೊಗೊಂಡು ಬಂದ್ವಿ. ರವಿವಾರ ನೈಟು ಈ ಥರ ಆಗಿದೆ. ಹಾಗಾಗಿ ನಂಗೆ ವೀಡಿಯೋ ಮಾಡೋ ಪರಿಸ್ಥಿತಿಲಿ ನಾನಿಲ್ಲ. ಆದ್ರೂ ಇವತ್ತಿಂದ ನನಗೆ ಸಾಧ್ಯ ಆದರೆ ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ. ಅವರು ಒಂದು ಸ್ವಲ್ಪ ಹಾಸ್ಪಿಟ್ಲಿಂದ ಮನೆಗೆ ಕರ್ಕೊಂಡು ಬಂದರೆ, ಇವತ್ತಿಗೆ ನಾಳೆಗೆ 8 ದಿನ ಆಯಿತು ಆಕ್ಸಿಡೆಂಟ್ ಆಗಿ. ಅವ್ರ ಮನೆಗೆ ಕರ್ಕೊಂಡ್ಬಂದು ಸ್ವಲ್ಪ ಚೇತರಿಸ್ಕೊಂಡಾರಂದ್ರೆ ನನಗೆ ಮನಸ್ಸಿಗೆ ನೆಮ್ಮದಿ ಆಗುತ್ತಲ್ವ. ಯಾರು ಏನು ಅಂತ ಕೇಳೋಕ್ಕೆ ಹೋಗಬೇಡಿ. ನಿಮಗೆ ಲೈವಲ್ಲಿ ಮನೆ ಹೇಳಿದ್ದೀನಿ. ಓಕೆ, ವಿಡಿಯೋ ನೋಡಿ. ಅಲ್ಲ ರೀ, ಹಿಂಗೆ ಮಾಡಿರಿ ಹೆಂಗೆ ಹೇಳ್ರಿ? ಏನು ಮಾಡೋದು? ಈ ಒಂದು ಈಟ್ರ ನನಗೆ ತಿಳಿವಾತಾಗೈತೆ ನಿಮ್ಮ ಸಂಬಂಧ.
ತಿಳಿವಾತಾಗೈತಂದ್ರ? ಹಾಂ, ತಿಳಿವಾತಾಗೈತಂದ್ರೆ ಏನು? ಶಾಂತಿಗೆ ಎಲ್ಲಿಂದ ಕೊಡ್ಲಾ? ದುಡ್ದದ್ದೆಲ್ಲ ಅಲ್ಲಿ ಕೊಡು, ಇಲ್ಲಿ ಕೊಡು, ಅದಕ್ಕೆ ಕೊಡು, ಗಿರ್ನಿಗೆ ಕೊಡು, ಇದಕ್ಕೆ ಕೊಡು, ಮನೆಗೆ ಕೊಡು. ಹಾಂ, ಅದನ್ನ ತೊಗೊಂಬ, ಇದನ್ನ ತೊಗೊಂಬ, ಬರುವಾಗ ಮತ್ತು ನನ್ನ ಗಾಡಿ ಪೆಟ್ರೋಲ್ ಬೇಡ, ನನಗೆ ಮೊಬೈಲ್ ಕಟ್ ಕರೆನ್ಸಿ ಬೇಡ, ಮತ್ತು ನೀವಿಂದ ಮಾಡ್ಕೊತ ಕುಂದ್ರಲೇನು? ನಂದು ನೋಡ್ಕೋಬೇಕಲ್ಲ, ನಾನು ಕಟಿಂಗ್ ಮಾಡಿಸ್ಕೋಬೇಕು, ನನಗೂ ಏನರ ಒಂದಿಟ್ಟು ಚಟ ಇರ್ತಾವೆ, ತಿನ್ಬೇಕು, ಮಾಡ್ಬೇಕು. ಅದೆಲ್ಲ ಬಿಟ್ಟು ನಿನಗೆ ಕೊಟ್ಕೊಂತ ಕುಂತಂದ್ರೆ ಇಬ್ರು ಗಂಡು ಮಕ್ಕಳನ್ನ ಹೆಂಗೆ ಬೇಕಂಗೆ ಹುಲಿ ಹಂಗದಾವ ನನ್ನ ಮಕ್ಳು. ತಂದು ಹಾಕಾರ ತಗೋ, ನಾನೇ ಕೊಡ್ಲಿ ಅಂದ್ರೆ ವಯಸ್ಸಾಗೈತಿ, ದುಡ್ದು ಹಾಕಕ್ಕಾಗುಲ್ಲ ನಂಗೆ.
ಅತ್ತಿ ಏನಾಯ್ತು? ಯಾಕೆ ಅಳಕತ್ತಿ ಜಾನ್ವಿ? ಅತ್ತಿ, ಊರಿಂದ ಫೋನ್ ಬಂದಿತ್ತು. ಪುಟ್ಟಿ ಅತ್ತಿ ಫೋನ್ ಮಾಡಿದ್ಲು. ಅದು ಚಿಕ್ಕ ಮಾವ ಎದೆನೂ ಬಂದು ತೀರ್ಕೊಂಡ್ಬಿಟ್ರಂತೆ. ಏನು ಹೇಳಕತ್ತಿ ಜಾನ್ವಿ? ಯಾವಾಗ ಫೋನ್ ಮಾಡಿದ್ರು? ಯಾರು ಫೋನ್ ಮಾಡಿದ್ರು? ಇವ್ರಿಗೆ ಫೋನ್ ಬಂದಿತ್ತು. ಇವ್ರಿಗೆ ನಿಮ್ಮ ಮುಂದೆ ಬಂದು ಹೇಳಕ್ಕಾಗಲ್ಲ ಅಂತ ನನ್ ಕಳ್ಸಿದ್ರು. ನಡೀರಿ ಅತ್ತೆ, ಹೋಗೋಣ.
ಅಯ್ಯಯ್ಯೋ, ಎಂಥ ದೊಡ್ಡ ಮನುಷ್ಯ, ಹಾಂ, ಎಷ್ಟು ಆಸ್ತಿ ಅಂತಸ್ತು ಐತಿ, ಅನುಭವಿಸ್ತಾ ಸತ್ತು ಹೋಗ್ಬಿಟ್ಟಲ್ಲಪ್ಪ. ಹಾಂ, ಏನಿದು ಕತಿ? ಇನ್ನು ಮುಂದಕ್ಕೆ ಜೀವನ ಹೆಂಗೆ? ಹ್ಞೂ, ಪುಟ್ಟಕ್ಕನ ಜೀವನ ಹೆಂಗೆ?
ಏನು ನೋಡ್ಕೊಂಡು ನಿಂತೀರಿ? ಲಗುನ ನಡ್ರಿ, ಯಾವ್ದಾರ ಗಾಡಿ ಹೊಂದಿಸ್ ನಡ್ರಿ, ಹೋಗೋಣ. ಇಲ್ಲೇ ನೋಡ್ಕೊಂತ ನಿಂತು ಬಿಟ್ರೆ ಹೆಂಗ? ನಡೀರಿ. ಅತ್ತಿ, ಇವರು ಗಾಡಿ ತಗೊಂಡ್ ಬರಕ್ ಹೋಗಿದಾರೆ, ನಡೀರಿ ಹೋಗೋಣ. ಇವರು ದೊಡ್ಡ ಮಾಮ ಬಂದೇ ಇಲ್ಲ ಇನ್ನ. ಅವ್ರಿಗೂ ವಿಷಯ ಹೇಳಿ ಅವರು ಅಲ್ಲಿಂದನೇ ಬರಲಿ. ಹ್ಞೂ ಆಯಿತು.
ಹೌದು. ಅರೆ ಜಿಂಗ ಜಿಂಗಾಲೆ ಮುತ್ತು ಮುತ್ತಿನ ಓಲೆ, ಒಟ್ನಲ್ಲಿ ನಮ್ಮ ಅತ್ತೆ ಆಳ್ತಾ ಇರ್ಬೇಕು. ಮುತ್ತು ಮುತ್ತಿನ ಓಲೆ ನಿನ್ನ ಒತ್ತು ತಂದವಳೆ, ಮದನಾರಿ ಮನಸಾರಿ ಜಗನಾರಿ ಮನಸಾರಿ.
ಜಾನ್ವಿ, ಜಾನ್ವಿ.
ರೀ, ಅತ್ತೆಗೆ ವಿಷಯ ಹೇಳೋಣ, ಅವರು ಭಾಳ ಅಳಕತ್ತಾರ ರೀ. ನಡೀರಿ, ಮೊದಲು ಹೋಗೋಣ. ಪಾಪ ಅಲ್ಲಿ ಚಿಕ್ಕತ್ತೆ ಏನು ಮಾಡ್ತಿತ್ತಾರ, ನಡೀರಿ.
ನೀ ಏನು ಬೇಜಾರು ಮಾಡ್ಕೊಬೇಡ, ಎಲ್ಲರೂ ಹೋದ್ರೆ ಮನ್ಯಾಗ ಬೇಕಲ್ಲ. ಹಾಂ, ನಾವೆಲ್ಲ ಕಾರ್ಯ ಮುಗಿಸ್ಕೊಂಡು ಬರ್ತೀವಿ. ನೀನು ಇದನ್ನು ಮಾಡು, ನೀರದು ಕಾಸಿಡು. ಹಾಂ, ನಾವು ಬರ್ತೀವಿ. ಮತ್ತು ಮನ್ಯಾಗ ಎಲ್ಲರೂ ಇದಾಗತ್ತೆ. ಹಾಂ.
ಹ್ಞೂ ಆಯಿತು, ನೀವು ಹೋಗಿ ಬರ್ರಿ. ಹೋದ್ರಲ್ಲ, ಅಮ್ಮಂಗೆ ಫೋನ್ ಮಾಡಿ ಬರಕ್ಕೆ ಹೇಳ್ತೀನಿ. ಹ್ಞೂ ಹಲೋ, ಹಾಂ ಅಮ್ಮ, ಹಾಂ ನಾನು ಬೇ ಜಾನ್ವಿ, ಗೊತ್ತಾಗೋತನ? ನೀ ಏನು ಹಲೋ ಹಲೋ ಅನ್ನೋ?
ಹೇಳವ್ವ, ನಂಗೆ ಕೇಳಿಸವಾತ, ನೆಟ್ವರ್ಕ ಬರವಾತಿಲ್ಲ ಅದಕ್ಕೆ. ಹೇಳು.
ಅವ್ವ, ಅದು ಅದು ಇದ್ಲಲ್ಲ ಬೇ ನಿಮ್ಮ ನಾದ್ನಿ, ಹಾಂ ಪುಟ್ಟಿ ಅತ್ತಿ, ಹಾಂ ಆಕೆ ಗಂಡ ತೀರ್ಕೊಂಡಂತ ನೋಡ್ಬಿ. ನೀನು ಅಪ್ಪ ಹೋಗ್ಬೇಕಲ್ಲ ಈಗ.
ನೀನು ಹೆಜ್ಜಡಗಲಿ ಈಗ ಹೇಳಕತ್ತಿಯಲ್ಲ, ಮತ್ತು ಬಂದಿಲ್ಲ ಅಂದ್ರೆ ನಾಳೆ ಇದಕ್ಕೈತಿ. ಹ್ಞೂ, ನೀನು ಏನು ಒಂದಿಷ್ಟು ತಿಳುವಳಿಕೆ ಅನ್ನೋದೇ ಇಲ್ಲ ಬಿಡ. ಅಲ್ಲ, ಅವ್ ತೀರ್ಕೊಂಡು ನಮ್ಮದಕ್ಕ ಅಯ್ಯೋ ಕಂಡಾಪಟ್ಟಿ ಆಸ್ತಿ ಐತಲ್ಲ.
ಅಯ್ಯೋ, ನನಗೆ ಹೇಳಕ್ಕೆ ಲಕ್ಷ್ಯ ಬರಲಿಲ್ಲ ನೋಡ್ಬಿ. ಇವರು ಅನ್ಲಿಲ್ಲ ನೋಡು ನಮ್ಮ ಅತ್ತಿ. ಮತ್ತು ನಿಮ್ಮ ಅವ್ವಾಗ ನಿಮ್ಮ ಅಪ್ಪಗನು ಹೇಳಂತೇಳಿ ಏನೂ ಅನ್ಲೇ ಇಲ್ಲ, ನಮ್ಮ ಅತ್ತಿಗೆ ಅಷ್ಟೇ ಬಂದು ಹೇಳಿನ.
ಹ್ಞೂ, ಆಕೆಗೇನ ತಾನ ಹೋಗಿ ಅಲ್ಲಿ ಒಳ್ಳೆ ಕಾಯ್ಬೇಕನ್ನಕಿ. ಆಕೆ ಯಾಕೆ ಹೇಳ್ಯಾಳ, ಆಕೆ ಯಾಕೆ ಬಾ ಅಂದಾಳ ನಮಗೆ? ಆಕೆ ತಾನ ಹೇಳಿ ಒಳ್ಳೆ ಕೇಳ್ಬೇಕನ್ನಕಿ ಈಕೆ. ಹ್ಞೂ, ನೀ ಹೇಳಿದೆಲ್ಲ ಚಲೋ ಆತ್ ಬಿಡತ್ತೆ. ನಾನು ನಿಮ್ಮ ಅಪ್ಪ ಹೋಕ್ಕಿ ಒಂದು ಐದೆಂಟು ಮಂದಿ ಕರ್ಕೊಂಡ. ಅಯ್ಯೋ, ಮಂದಿ ಕರ್ಕೊಂಡು ಅಂದ್ರು ದೂರ ಸಾಕಷ್ಟ ಬಾಡಿಗೆ ಬಾ ಗನಾಕತೆ ಯವ್ವ. ಬಸ್ಸಿಗೆ ಹೋದ್ರೂ. ಹಾಂ, ಅದಕ್ಕೆ ಏನು ಮಾಡೋದೀಗ?
ಯವ್ವ, ಇತ್ತ ಬಂದ್ಬಿಡ್ರಂಗಾರ. ಅತ್ತಿನೂ ಮಾವನು ಮತ್ತು ನನ್ನ ಗಂಡನೂ ಹೊಂಟಾರ, ಗಾಡಿನ ಮಾಡ್ಕೊಂಡು ಅದ್ರಾಗ ಹೋಗ್ಬಿಡಂತ್ರೆ. ಲಘು ನಮ್ದ ಆರ ಲಘು ಹೋಗ್ಬಿಡ್ತೀರಿ.
ಹೌದಲ್ಲ, ಅಷ್ಟ ಮಾಡ್ತಾನೆ ಗಪ್ಪಂಗಾರ. ಅಲ್ಲ, ಮನ್ಯಾಗಿ ಮುದಿಕೊಂದೈತಿ, ಏನು ಮಾಡೋದು?
ಆ ಮುದುಕಿ ಐತೆ, ಆ ಮುದುಕಿ, ಆ ಮುದುಕಿ ಅಲ್ಲೇ ಇರ್ಲಕ್ಕಿ, ಮನೆ ಕೆಲಸ ಎಲ್ಲ ಹಚ್ಚ, ನೀ ಹೋಗು.
ಹ್ಞೂ ಆಯಿತು.
ಲಘುನ ಬಾಬಿ, ಮತ್ತಿಲ್ಲ ಅಂದ್ರೆ ಇವ್ರು ಹೋಗ್ತಾರ, ನಾ ಇವ್ರು ಹೇಳ್ತೇನೆ.
ಹ್ಞೂ ಹ್ಞೂ ಆಯ್ತು, ನೀ ಹೇಳೋಗು. ಏನು ಮಾಡಲಿ, ಹಿಂಗಾಗೋಯ್ತಲ್ಲ ನನ್ನ ಹಣೆ ಬರ. ಯವ್ವ, ಅಪ್ಪ, ಅಪ್ಪ ಹೇಳಪ್ಪ, ಅಪ್ಪ ನಾನು ಇನ್ನೊಂದು ಸಲ ಈ ಥರ ತಪ್ಪು ಮಾಡಲ್ಲಪ್ಪ. ಅಪ್ಪ, ನೀನು ಹೇಳ್ದಂಗೆ ಕೇಳ್ಕೊತ ಬಿದ್ದಿರ್ತೀನಪ್ಪ, ಇಲ್ಲೇ ನಿನ್ನ ಕಾಲಡಿನೇ ಬಿದ್ದಿರ್ತೀನಿ ಅಪ್ಪ. ಅಪ್ಪ, ನಾನು ಮಾಡಿದ್ದು ತಪ್ಪಾಯ್ತಪ್ಪ, ನಿನ್ನ ಮನಸ್ಸಲ್ಲಿ ಇದನ್ನೇ ಇಟ್ಕೊಂಡು ಹೋಗ್ಬಿಟ್ಟಲ್ಲಪ್ಪ ನೀನು. ಅಪ್ಪ, ನಾನು ಕೆಟ್ಟವಳನ್ನ ಭಾವನೆಯಲ್ಲೇ ಉಳಿದು ಬಿಟ್ಟಲ್ಲಪ್ಪ. ಅಪ್ಪ, ನಾನು ಮಾಡಿದ್ದು ತಪ್ಪಿನರವಾಗಿ ನಾನು ಮನೆಗೆ ಬಂದಿದ್ದೀನಪ್ಪ. ಅಪ್ಪ, ಯಾಕಪ್ಪ ನಿಂಗೆ ಎದೆನೋ ಬಂತು? ಹೆಣ್ಮಗಳು ಹುಟ್ಟಿದ್ಲಂತಾರ ಅಥವಾ ನನ್ನ ನೋಡಿ ಶಾಕಿಗ? ಹೇಳಪ್ಪ, ಜನ ಎಲ್ಲ ಕೇಳ್ತಾ ಇದ್ದಾರೆ ಹೆಣ್ಮಗಳು ಹುಟ್ಲಂತ ಸತ್ತ ಅಂತ. ಅಪ್ಪ ಹೇಳಪ್ಪ, ನೀವೆಲ್ಲ ಕಮೆಂಟ್ ಮೂಲಕ ಕೇಳಿದ್ರಲ್ಲ, ಹೆಣ್ಮಗು ಹುಡ್ತಂತ ಸತ್ನ, ಇದೆಂಥ ಧಾರಾವಾಹಿ, ಇದೆಂಥ ಕತೆ, ಚೆನ್ನಾಗಿಲ್ಲ ಅಂತ. ಕತೆ ಅಲ್ಲ ಇದು. ಹೆಣ್ಮಗು ಹುಡ್ತಂತ ಸತ್ತಿರಲ್ಲ ಅವನು, ಅವನ ಆಸೆ ಇರುತ್ತೆ, ಆಸ್ತಿ ಇಷ್ಟೊಂದಿದೆ, ಇನ್ನು ನಾನು ಯಾವಾಗ ಸಾಯ್ತಿಲ್ಲ ಏನೋ ಗೊತ್ತಿಲ್ಲ.
ವಯಸ್ಸಂತೂ ಆಗ್ಬಿಟ್ಟೈತೆ, ಯಾವಾಗ ಸಾಯ್ತೀನಿ ಏನೋ ಗೊತ್ತಿಲ್ಲ. ಆಸ್ತಿಗೆ ಒಬ್ಬರು ವಾರಸ್ದಾರ ಬೇಕು ಅನ್ನೋ ತಲೆಯಲ್ಲಿ ಇರುವಾಗ ಅವ್ರಿಗೆ ಹೆಣ್ಣಾಯ್ತು ಅನ್ನೋದು ಒಂದು ಸ್ವಲ್ಪ ಏನೋ ಮನಸ್ಸಿಗೆ ನೋವು ಆಗಿರುತ್ತೆ. ಅದರಲ್ಲಿ ಬೇರೆ ನಾನು ಓಡಿ ಹೋದಕ್ಕೆ ಮನೆಗೆ ಬಂದೆ ಅನ್ನೋ ಶಾಕಲ್ಲಿ ನನ್ನನ್ನು ನೋಡಿದ ತಕ್ಷಣ ಅವ್ರಿಗೆ ಸಿಟ್ಟು ಬಂದು ಎದೆ ನೋವು ಬಂದಿರುತ್ತೆ. ಎದೆ ನೋವು ಬಂದು ಅವರು ತೀರ್ಕೊಂಡಿರ್ತಾರೆ. ಹೆಣ್ಮಗು ಹುಟ್ಟಿತು ಅಂತಲ್ಲ, ನೀವು ಕೆಲವು ಜನ ಕಾಮೆಂಟ್ ಮಾಡಿದ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಸಮಾಧಾನ ಮಾಡ್ಕೊ ಪುಟ್ಟಕ್ಕ, ಸಮಾಧಾನ ಮಾಡ್ಕೊ. ಹಣೆ ಬರ್ದಾಗ ಏನು ಇರ್ತೈತಲ್ಲ ಅದಾಗಬೇಕು, ಸಮಾಧಾನ ಮಾಡ್ಕೊ.
ಜ್ಯೋತಿ,
ನೀನು ಯಾಕೋ ಬಂದೆ ಇಲ್ಲಿ? ನೀನು ಯಾಕೋ ಬಂದೆ? ನಿನ್ನಿಂದನ ಕಣೋ, ನಿನ್ನಿಂದಾನೇ ನಮ್ಮಪ್ಪ ಸತ್ತೋಗಿದ್ದು, ನಿನ್ನಿಂದಾನೇ. ನೀನೇ ಶನಿ ಇದ್ದಂಗೆ ನಮ್ಮ ಮನೆಗೆ. ನೀನು ಯಾವತ್ತು ನನ್ನ ಕಣ್ಮುಂದೆ ಬಿದ್ಯೋ ಗೊತ್ತಿಲ್ಲ. ನಮ್ಮನೆ ಛಿದ್ರ ಛಿದ್ರ ಆಗೋಯ್ತು, ನಮ್ಮನೆ ಸರ್ವನಾಶ ಮಾಡಿಬಿಟ್ಟೆ ನೀನು. ಯಾಕಾದ್ರೂ ಬಂದೆ ನೀನು? ಅವನಿಂದ ಅಷ್ಟೇ ಅಲ್ಲ ಕಣೆ, ನಿನ್ನಿಂದಾನು. ನಿನ್ನ ಅವನ ಇಬ್ಬರೂ ಈ ಮನೇಲಿ ಜಾಗ ಇಲ್ಲ, ನೀವಿಬ್ಬರು ಹೋಗ್ರಿ.
ಅತ್ತಿ, ನನ್ನ ತಪ್ಪಾಗೈತಿ. ನನ್ನ ತಪ್ಪಿನಲ್ಲೂ ನನಗಾಗೈತಿ. ನನ್ನ ತಪ್ಪನ್ನ ಮನಸ್ಸಿ ಈ ಮನೆಯ ಮಗನಾಗಿ ನಾನು ಇಲ್ಲೇ ಇರ್ತೀನಿ. ಇನ್ನು ಮುಂದೆ ನಾನು ನಿಮ್ಮನ್ನು ಮತ್ತು ಜ್ಯೋತಿನ, ನಿಮ್ಮ ಜ್ಯೋತಿ ತಂಗಿನ ನಾನು ಚೆನ್ನಾಗೇ ನೋಡ್ಕೋತೀನಿ. ನಾನು ಜ್ಯೋತಿನ ಹುಡುಕ್ಲೇ ಇರೋ ಜಾಗ ಎಲ್ಲ ಸುತ್ತದೇ ಇರೋ ಊರಿಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ಏನಾದರೂ ಬಂದಾರ, ಏನು ಮಾಡಿದಾರ ಅಂತ ದಿನ ಬಂದಿಲ್ಲ ಹಾದೋಗ್ತಿದ್ದೆ. ಆದರೆ ಇವತ್ತು ದಿನ ಬರೋಂಗೆ ಬಂದೆ. ಆದರೆ ನೋಡಿದ್ರೆ ನೀವು ಇವತ್ತು ಇಲ್ಲೇ ಇದ್ರಿ, ಅದು ಈ ಸ್ಥಿತಿಲಿ. ಏನಾಯಿತು, ಏನಾಯಿತು ಮಾವನಿಗೆ? ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ. ಅತ್ತೆ.
ಪುಟ್ಟಕ್ಕ, ಸಮಾಧಾನ ಮಾಡ್ಕೊ. ಮನೆಗೆ ಗಂಡು ದಿಕ್ಕಿಲ್ಲ, ಇನ್ನು ಮುಂದೆ ನೀ ಅವ್ರನ್ನೂ ಹೊರಗೆ ಹಾಕ್ಬಿಟ್ರೆ ಮನೆಗೆ ಗಂಡು ದಿಕ್ಕಿಲ್ಲ ಅಂತ ಇದ್ದದ್ದನ್ನೆಲ್ಲ ಹಾಳು ಮಾಡಕ್ಕೆ ನೋಡ್ತಾರೆ. ಇನ್ನು ಮುಂದೆ ಅವ್ರು ಇಲ್ಲೇ ಇರಲಿ, ಕ್ಷಮಿಸಿ ಮನೆ ಒಳಗೆ ತುಂಬಿಸ್ಕೊ. ಈಗ ಮತ್ತು ನಿನ್ನ ಗಂಡಗ ಈಗ ಇದನ್ನು ಮಾಡ್ಬೇಕಾದರೂ ಗಂಡು ಮಕ್ಳು ಬೇಕು. ಆದ್ರೆ ಗಂಡು ಮಕ್ಕಳ ರೂಪದಲ್ಲಿ ಅಳಿಯ ಅದಾನ, ಅವನ ಇದನ್ನು ಮಾಡಿಕೊಂಡು ಮತ್ತು ಇನ್ನೇನು ಮಾಡೋದು? ಹ್ಞೂ, ಇಲ್ಲ ಇಲ್ಲ, ನನ್ನ ಗಂಡಂಗೆ ಯಾರು ಕೊಳ್ಳಿ ಹಿಡೋದು ಬೇಕಾಗಿಲ್ಲ. ಹಾಂ, ಯಾರು ಕೊಳ್ಳಿ ಹಿಡೋದು ಬೇಕಾಗಿಲ್ಲ. ಮಕ್ಕಳ ಸ್ಥಾನದಲ್ಲಿ ನಮ್ಮ ಅಕ್ಕನ ಮಕ್ಕಳು ಬರಾಕತ್ತಾರ, ಫೋನ್ ಹಚ್ಚಿದ್ರು ಬರಾಕತ್ತಾರ ಈಗ. ಹ್ಞೂ, ಅವ್ರು ಇಡ್ತಾರೆ. ಹ್ಞೂ ಹ್ಞೂ ಹ್ಞೂ. ಪುಟ್ಟಕ್ಕ, ಯಾಕ ಹೇಳ್ದೆ ಕೇಳ್ದೆ ನನ್ನನ್ನು ಬಿಟ್ಟು ಹೋಗ್ಬಿಟ್ರು ನೋಡಕ್ಕ. ಏನು ಮಾಡಲಿ ಅಕ್ಕ ನಾನು? ಮುಂದೆ ನನ್ನ ಜೀವನ ಹೆಂಗಕ್ಕ? ನನ್ನ ಜೀವನನೇ ಹಾಳಾಗೋಯ್ತಕ್ಕ, ನನ್ನ ಜೀವನನೇ ಹಾಳಾಗೋಯ್ತು. ಒಂದು ಕೂಸನ್ನ ಒಳಗೆ ಮಲಗಿಸಿ ಬಂದಿದ್ದೇನೆ ನೋಡಕ್ಕ. ಇವರು ಸುಮ್ಮನೆ ಹಿಂಗೆ ಮಕ್ಕೊಂಬಿಟ್ರು ನಾನು ಏನು ಮಾಡ್ಲಕ್ಕ? ಸಮಾಧಾನ ಮಾಡ್ಕೊ ಪುಟ್ಟಕ್ಕ. ಅವ್ರವ್ರ ಹಣೆ ಬರ್ದಲ್ಲಿ ದೇವ್ರು ಏನಂತ ಬರ್ದಿರ್ತಾನೋ ಅದೇ ಆಗೋದು. ನಾವು ಏನು ಮಾಡೋಕ್ಕೋದ್ರೂ ಅದು ಏನೂ ಸರಿ ಹೋಗಲ್ಲ. ಅಲ್ಲ, ನೀನು ಒಂದು ಮಾತು ನನಗೆ ಫೋನ್ ಹಚ್ಚಬೇಕು ಬ್ಯಾಡು. ಡೆಲಿವರಿ ಡೇಟ್ ಅಂದ್ರೆ 10 ಬಂದೈತಿ, ನೀ ಬಾ ಅಕ್ಕ ಅಂದಿರ್ ನಾ ಬರ್ತಿರ್ಕಿಲ್ಲನ. ನನ್ನನ್ನು ಮರ್ತ ಬಿಟ್ಟೆನ? ಯಾಕೆ ಹಿಂಗೆ ಮಾಡ್ದೆ ಯವ್ವ? ನಾನು ಗದ್ದಲಾಗ ನಾನು ಇದ್ನಿ, ನಾನು ಮರ್ತ ಬಿಟ್ನಿ. ನೀ ಒಂದು ಮಾತರ ಫೋನ್ ಹಚ್ಬೇಕನ, ಅವನು ಹಚ್ಚಿಲ್ಲ, ನೀನು ಹಚ್ಚಿಲ್ಲ. ಅಲ್ಲ, ಏನಾರ ಮಾಡಕ್ಕೆ ಬರ್ತಿತ್ತು. ಎಲ್ಲಿದ್ರಿ ನೀವು? ಮನೆ ನೋಡ್ರಿ ಕಿಲಿ ಹಾಕಿದ್ದೈತಿ. ಯವ್ವ, ಅದು ನಾವು ಇದ್ರಾಗ ಹೊಲದಾಗ ಇವ್ರ ತೋಟದ ಮನೆ ಐತಲ್ಲ, ಅಲ್ಲಿದ್ವ ಶಾರದಾ. ಹ್ಞೂ, ಅಲ್ಲಿಂದ ಈಕಿನ ಕರ್ಕೊಂಡು ಇತ್ತ ಬಂದ್ವಿ. ಮತ್ತು ಅವ್ರದ್ದು ಸ್ವಂತ ಮನ್ಯಾಗ, ಅದು ಸ್ವಂತ ಬಿಡು, ಆದ್ರೂ ಇಲ್ಲೇ ಮಂದಿ ಮಕ್ಳು ಇರೋರು, ಇಲ್ಲಿ ಬಂದ್ರನ ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಾಕತ್ತಲ್ಲ, ಅಲ್ಲಿ ಹೋಗಿ ಏನು ಮಾಡ್ಕೊಂಡು ಬಂದರು ಅಂತ ಅನಿಸ್ಕೊಳ್ಳೋದು ಬೇಡಂತ ರಾತ್ರಿ ರಾತ್ರಿನ ಹಂಗಾಗನ ಗಾಡ್ಯಾಗ ಕರ್ಕೊಂಡು ಬಂದ್ವಿ. ಕರ್ಕೊಂಬಂದು ಎಲ್ಲ ದವಾಖಾನಿದೆಲ್ಲ ಮುಗಿಸಿ ಎಲ್ಲ ಮಾಡಿ ಈಗ ಇಲ್ಲೇ ತೊಗೊಂಬಂದು ನಿಮ್ಮ ಫೋನ್ ಹಚ್ಚಿದ್ವವ್ವ. ಏನು ಮಾಡೋದು ನೋಡಿ, ನನ್ನ ಮಗಳ ಬಾಳೆ ಹೆಂಗಾಯ್ತು. ಇದಕ್ಕೆಲ್ಲ ಕಾರಣ ಅವ ಅವ ನಿನ್ನ ಮಗನ. ಹ್ಞೂ, ನನ್ನ ಜೀವನ ತೊಗೊಂಬಂದು ಈ ವಯಸ್ಸಾದವ್ನ ಕಟ್ಟಿ ನನ್ನ ಜೀವನನ ಹಾಳು ಮಾಡ್ದ. ಹ್ಞೂ, ಬಂದಿಲ್ಲ ನಾವು, ಬಂದಿಲ್ಲ ನಾವು. ಮಕ ಹೆಂಗೆ ತೋರಿಸ್ತಾನವ ನಂಗೆ ಮಕ ಹೆಂಗೆ ತೋರಿಸ್ತಾನವ? ಬಂದೇ ಇಲ್ಲ ಅವ. ಇಲ್ಲ, ಬರಾಕತ್ತಾರ. ನಮ್ದು ಗಾಡ್ಯಾಗ ಬರ್ತವಂತಂದ್ರೆ ನಾವು ಮತ್ತು ನಾನು, ನನ್ನ ಗಂಡ ಮತ್ತು ಸಂಜು, ಮಂಜು, ಆಮೇಲೆ ಆಕಿ ಸಂಜುನ ಹೆಂಡ್ತಿ ಎಲ್ಲರೂ ಕೂಡಿ ಬರೋಣ. ನಮ್ಗೆ ಜಾಗನ ಆಗಲಿಲ್ಲ, ಹಾಗಾಗಿ ಅವರು ಬ್ಯಾರೆದಾಗ ಬರ್ತವಂತೆ ಬರಾಕತ್ತಾರ. ಇವತ್ತಿನ ಕತೆ ನೋಡಿದ್ರಲ್ಲ, ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೀವು ವಿಡಿಯೋನ ಹಾಕಲ್ಲ, ಸಬ್ಸ್ಕ್ರೈಬ್ ಯಾಕೆ ಮಾಡಲಿ ಅಂತ ಅನ್ನೋರು ಅದಾರ. ಅದೇನಿಲ್ಲ, ಯಾಕಂದ್ರೆ ಈಗ ಪರಿಸ್ಥಿತಿಗಳು ಈ ಥರ ಇತ್ತು ಅಂತ ನಾನು ವಿಡಿಯೋ ಮಾಡಿಲ್ಲ. ಇವತ್ತಿಷ್ಟೇ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಬೇಕಂದ್ರೆ ನಿಮಗೆ ಲಾಂಗ್ ವಿಡಿಯೋಗಳು ಮಾಡ್ತೀನಿ. ಫೋನು ಸ್ಟೋರೇಜ್ ಫುಲ್ ಆಗೈತಿ, ಅದೆಲ್ಲ ಡಿಲೀಟ್ ಮಾಡಬೇಕು. ಮನೆ ಓಪ್ನಿಂಗ್ದು ಫೋಟೋಗಳು ಎಲ್ಲ ಫೋನ್ ಸ್ಟೋರೇಜ್ ಫುಲ್ ಆಗಿರೋದ್ರಿಂದ ಅದನ್ನು ನಾವು ಇನ್ನೂ ರಿಕವರ್ ಮಾಡಿಲ್ಲ. ಹಾಗಾಗಿ ಜಾಸ್ತಿ ವೀಡಿಯೋ ತೊಗೊಳಕ್ಕೆ ಹೋದ್ರೆ ಫೋನು ಸ್ವಿಚ್ ಆಫ್ ಆಗೋ ಚಾನ್ಸಸ್ ಆಗತೈತಿ. ಅಂದ್ರೆ ನಂದು ಮೊನ್ನೆ ಇದಾಗ್ಬಿಟ್ಟಿತ್ತು, ಫೋನಿಂದು ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು, ಹಂಗಾಗಿ ಇದಾಗತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತೀನಿ.